ಕ್ರಿಕೆಟ್ ಜಗತ್ತಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಕ್ವಿಕ್ ಆಗಿ ಹೇಳ್ತೇನೆ ಕ್ರಿಕೆಟ್ ರೌಂಡ್ ಅಪ್ ನಲ್ಲಿ. ನಾನು ಶಾಂತಾ, ನೀವು suddi yaanada subscriber ಆಗೋದಿಕ್ಕೆ ಮರಿಬೇಡಿ. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ ಟಿ ಟ್ವೆಂಟಿ ಪಂದ್ಯ ಮಂಗಳವಾರ ನಡೆಯಲಿದೆ. ರಾಜ್ಕೋಟ್ನ ನಿರಂಜನ್ ಶಾ ಮೈದಾನದಲ್ಲಿ ನಡೆಯಲಿರುವಂತಹ ಈ ಪಂದ್ಯ ಸರಣಿ ನಿರ್ಣಾಯಕ ಕೂಡ ಹೌದು. ಯಾಕಂದ್ರೆ ಐದು ಪಂದ್ಯಗಳ ಸರಣಿಯಲ್ಲಿ ಈಗಾಗಲೇ ಟೀಂ ಇಂಡಿಯಾ ಎರಡು ಸೊನ್ನೆ ಅಂತರದಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಹೀಗಾಗಿ ಮೂರನೇ ಪಂದ್ಯದಲ್ಲಿ ಭಾರತ ತಂಡ ಗೆದ್ರೆ ಸರಣಿ ಕೂಡ ಕೈವಶವಾಗಲಿದೆ. ಟೆಸ್ಟ್ ಮಾದರಿಯಲ್ಲಿ ಫಾರ್ಮ್ನಿಂದ ಕಂಗೆಟ್ಟಿರುವಂತಹ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾಗೆ ಹದಿನೈದು ವರ್ಷದ ಅಭಿಮಾನಿ ಪತ್ರ ಬರೆದು ಧೈರ್ಯ ತುಂಬಿದ್ದಾನೆ. ನೀವೇ ನನ್ನ ಐಡಲ್, ಸಾರ್ವಕಾಲಿಕ ಶ್ರೇಷ್ಠ ಬ್ಯಾಟ್ಸ್ಮನ್. ನಾನು ನಿಮ್ಮ ಲಕ್ಷಾಂತರ ಅಭಿಮಾನಿಗಳನ್ನ ಸ್ಪರ್ಧಿಸಿ ಹೇಳ್ತಾ ಇದ್ದೇನೆ. ನೀವು ಕ್ರಿಕೆಟ್ ಆಡ್ತಾ ಇರುವಾಗ ನಾನು ಹುಟ್ಟಿದ್ದು ನನ್ನ ಅದೃಷ್ಟ ಅಂತ ಭಾವಿಸ್ತೇನೆ. ಫಾರ್ಮ್ ತಾತ್ಕಾಲಿಕ ಆದ್ರೆ ಕ್ಲಾಸ್ ಶಾಶ್ವತವಾಗಿರುತ್ತೆ. ನೀವು ಇತ್ತೀಚೆಗೆ ದೊಡ್ಡ ಇನ್ನಿಂಗ್ಸ್ ಆಡಿಲ್ಲ ಅನ್ನೋದು ಮುಖ್ಯ ಅಲ್ಲ, ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಅದೇ ಮುಖ್ಯ ಎಂದು ಹದಿನೈದು ವರ್ಷದ ಬಾಲಕ ರೋಹಿತ್ಗೆ ಲೆಟರ್ ಮೂಲಕ ಸ್ಫೂರ್ತಿ ತುಂಬಿದ್ದಾನೆ. ಟೀಂ ಇಂಡಿಯಾದ ಟಿ ಟ್ವೆಂಟಿ ಸ್ಟಾರ್ ಆಗಿ TilakVarma ಮಿಂಚ್ತಾ ಇದ್ದಾರೆ. TilakVarma ಕೆರಿಯರ್ ಮುಗೀತು, ಟೀಮ್ಗೆ ಕಮ್ಬ್ಯಾಕ್ ಕಷ್ಟ ಅನ್ನೋ ಮಾತೆಲ್ಲ ಈ ಹಿಂದೆ ಕೇಳಿ ಬಂದಿತ್ತು. ಆದ್ರೆ ಈಗ ಈತನೇ ಮ್ಯಾಚ್ ವಿನ್ನರ್. ಸಿಗುವ ಒಂದೊಂದು ಚಾನ್ಸ್ ಕೂಡ ಉಪಯೋಗಿಸಿಕೊಳ್ತಾ ಇರುವಂತಹ ತಿಲಕ್ ಮುಂದಿನ ದಿನಗಳಲ್ಲಿ ಇಂಡಿಯಾದ ಬೆಸ್ಟ್ ಪ್ಲೇಯರ್ ಲಿಸ್ಟ್ ನಲ್ಲಿ ತನ್ನ ಹೆಸರು ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ಆರ್ಸಿಬಿಗೆ ಸ್ಟಾರ್ ಆಟಗಾರ್ತಿ ಕೈಕೊಟ್ಟಿದ್ದಾರೆ. ನ್ಯೂಜಿಲೆಂಡ್ನ ಸ್ಟಾರ್ ಆಲ್ರೌಂಡರ್ ಸೋಫಿ ಡಿವೈನ್ ಈ ಸೀಸನ್ಗೆ ಲಭ್ಯವಿರಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಅನಾರೋಗ್ಯದ ಕಾರಣ ಅವರು ಐಪಿಎಲ್ ಆಡೋದಿಲ್ಲ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಸಿಬಿ ಚೊಚ್ಚಲ ಪ್ರಶಸ್ತಿಯನ್ನ ಗೆದ್ದುಕೊಂಡಿತ್ತು. ಆರ್ಸಿಬಿ ಗೆಲುವಿನಲ್ಲಿ ಡಿವೈನ್ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಪಾಕಿಸ್ತಾನ ಮತ್ತು ವೆಸ್ಟ್ ಇಂಡೀಸ್ ನಡುವೆ ಎರಡು ಪಂದ್ಯಗಳ ಟೆಸ್ಟ್ ಸರಣಿ ಮುಕ್ತಾಯಗೊಂಡಿದೆ. ಈ ಸರಣಿಯ ಮೊದಲ ಪಂದ್ಯದಲ್ಲಿ ಪಾಕಿಸ್ತಾನ ತಂಡ ನೂರ ಇಪ್ಪತ್ತೇಳು ರನ್ಗಳ ಜಯ ಸಾಧಿಸಿದೆ. ದ್ವಿತೀಯ ಟೆಸ್ಟ್ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ತಂಡ ನೂರ ಇಪ್ಪತ್ತು ರನ್ಗಳ ಭರ್ಜರಿ ಗೆಲುವನ್ನ ಕಂಡಿದೆ. ಈ ಮೂಲಕ ಸರಣಿಯನ್ನ ಡ್ರಾ ಮಾಡಿಕೊಳ್ಳುವಲ್ಲಿ ವಿಂಡೀಸ್ ಪಡೆ ಯಶಸ್ವಿಯಾಗಿದೆ. ಬರೋಬ್ಬರಿ ಮೂವತ್ನಾಲ್ಕು ವರ್ಷಗಳ ಬಳಿಕ ಪಾಕಿಸ್ತಾನದಲ್ಲಿ ವೆಸ್ಟ್ ಇಂಡೀಸ್ ತಂಡ ಟೆಸ್ಟ್ ಪಂದ್ಯವನ್ನ ಗೆದ್ದುಕೊಂಡಿದೆ. ಪಾಕಿಸ್ತಾನ ತಂಡದ star batter Babar Azam test ಇತಿಹಾಸದಲ್ಲೇ ಅತ್ಯಂತ ಕಳಪೆ ದಾಖಲೆ ಬರೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಕೊನೆಯ ಟೆಸ್ಟ್ ಶತಕ ಸಿಡಿಸಿದಂತ ಬಾಬರ್ ಅಜಂ ಆ ಬಳಿಕ ಮೂರಂಕಿ ಮೊತ್ತವನ್ನ ದಾಟಿಯೇ ಇಲ್ಲ. ಹೀಗೆ ಶತಕ ಬಾರಿಸದೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತ್ಯಧಿಕ ಇನ್ನಿಂಗ್ಸ್ ಆಡಿದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಎಂಬ ಹೀನಾಯ ದಾಖಲೆ ಬಾಬರ್ ಅಜಂ ಹೆಸರಿಗೆ ಸೇರ್ಪಡೆಯಾಗಿದೆ. ಬರೋಡಾ ತಂಡವನ್ನ ಮಣಿಸಿದಂತ ಮುಂಬೈ ತಂಡ ಕ್ವಾರ್ಟರ್ ಫೈನಲ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. ನಾಸಿಕ್ನಲ್ಲಿ ನಡೆದಂತ ಪಂದ್ಯದಲ್ಲಿ ಋತುರಾಜ್ ಗಾಯಕ್ವಾಡ್ ನೇತೃತ್ವದ ಮಹಾರಾಷ್ಟ್ರ ತಂಡ ಬರೋಬ್ಬರಿ ನಾಲ್ಕುನೂರ ಮೂವತ್ತೊಂಬತ್ತು ರನ್ಗಳಿಂದ ಜಯಗಳಿಸಿದೆ. ಆರುನೂರ ಹದಿನೇಳು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದಂತ ಬರೋಡಾ ತಂಡವನ್ನ ಕೇವಲ ನೂರ ಎಪ್ಪತ್ತೇಳು ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಬೃಹತ್ ಗೆಲುವನ್ನ ಕಂಡಿದೆ. ಫೇಮಸ್ ಸಿಂಗರ್ ಆಶಾ ಭೋಸ್ಲೆ ಅವರ ಮೊಮ್ಮಗಳು ಜನಾಯಿ ಭೋಸ್ಲೆ ಅವರೊಂದಿಗೆ ಟೀಂ ಇಂಡಿಯಾ ವೇಗಿ ಮೊಹಮ್ಮದ್ ಸಿರಾಜ್ ಕಾಣಿಸಿಕೊಂಡಿದ್ದಾರೆ. ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಪಾರ್ಟಿಯೊಂದರಲ್ಲಿ ಇಬ್ಬರು ಜೊತೆಯಾಗಿ ಕಾಣಿಸಿಕೊಂಡಿದ್ದಾರೆ. ಇದೀಗ ಮೊಹಮ್ಮದ್ ಸಿರಾಜ್ ಹಾಗೂ ಜನಾಯಿ ಭೋಸ್ಲೆ ಡೇಟಿಂಗ್ ಮಾಡ್ತಾ ಇದ್ದಾರೆ ಎಂಬ ಸುದ್ದಿಗಳು ಹರಿದಾಡ್ತಾ ಇದೆ.
ಬಾಂಗ್ಲಾದೇಶ ಪ್ರೀಮಿಯರ್ ಲೀಗ್ಗೆ ಬಂಡಾಯದ ಬಿಸಿ ತಟ್ಟಿದೆ. ದರ್ಬಾರ್ ರಾಜ್ಶಾಹಿ ತಂಡದ ವಿದೇಶಿ ಆಟಗಾರರು ಭಾನುವಾರ ಮೈದಾನಕ್ಕಿಳಿದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಫಾರಿನ್ ಪ್ಲೇಯರ್ಸ್ಗೆ ದರ್ಬಾರ್ ರಾಜ್ಶಾಹಿ ಫ್ರಾಂಚೈಸಿ ನಿಗದಿತ ಸಂಭಾವನೆಯನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ. ಹೀಗಾಗಿ ಭಾನುವಾರ ನಡೆದಂತ ಪಂದ್ಯದಲ್ಲಿ ದರ್ಬಾರ್ ರಾಜ್ಶಾಹಿ ಪರ ಯಾವುದೇ ವಿದೇಶಿ ಆಟಗಾರರು ಕಣಕ್ಕಿಳಿದಿರಲಿಲ್ಲ. ಗಲ್ಫ್ ಜೈಂಟ್ಸ್ ಮತ್ತು ಎಂಐ ಎಮಿರೇಟ್ಸ್ ನಡುವಿನ ಐಎಲ್ಟಿ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಮ್ ಕರನ್ ರನ್ಔಟ್ ಆದ ನಂತರ ಕೂಡ ಬ್ಯಾಟಿಂಗ್ ಮುಂದುವರಿಸಿದ ಅಪರೂಪದ ಘಟನೆ ನಡೆದಿದೆ. ಪಂದ್ಯದ ಕೊನೆಯ ಹಂತದಲ್ಲಿ ಈ ಘಟನೆ ನಡೆದಿದ್ದು, ಇದರಿಂದಾಗಿ ಪಂದ್ಯ ಕೆಲ ಹೊತ್ತು ಸ್ಥಗಿತಗೊಂಡಿತ್ತು. ಗಲ್ಫ್ ತಂಡದ ಟಾಮ್ ಕರನ್ ಕ್ರೀಸ್ನಿಂದ ಹೊರಬಂದಿದ್ರು. ಈ ವೇಳೆ ಓವರ್ ಮುಗಿದ್ರೂ ಕೂಡ ಚೆಂಡು ಫೀಲ್ಡರ್ ಕೈಯಲ್ಲಿತ್ತು. ಟಾಮ್ ಕ್ರೀಸ್ ಬಿಟ್ಟ ಕಾರಣ ಪೂರನ್ ತಕ್ಷಣವೇ ಸ್ಟಂಪ್ ಮಾಡಿದ್ರು. ಇದಕ್ಕೆ ಥರ್ಡ್ ಅಂಪೈರ್ ಔಟ್ ಕೊಟ್ರು. ಕೊನೆಗೂ ಎಮಿರೇಟ್ಸ್ ತಂಡದ ಆಟಗಾರರು ಕರನ್ಗೆ ಬ್ಯಾಟಿಂಗ್ ಮಾಡೋಕೆ ಚಾನ್ಸ್ ಕೊಟ್ರು. ಇವಿಷ್ಟು ಇವತ್ತಿನ ಕ್ರಿಕೆಟ್ ರೌಂಡ್ ಅಪ್ ಸುದ್ದಿಗಳು. ನಮಸ್ಕಾರ.